ಮಿಲ್ಕಿ ಬ್ಯೂಟಿ Tamannaah Bhatia ನಟ ಉದ್ಯಮಿ ವಿಜಯ್ ವರ್ಮಾ ಜೊತೆ ಎಂಗೇಜ್ ಆಗಿದ್ದಾರೆ ಅನ್ನೋ ಸುದ್ದಿ ಹೊಸತೇನಲ್ಲ. ಶೀಘ್ರದಲ್ಲೇ ಇಬ್ಬರು ಹೊಸ ಬಾಳಿಗೆ ಕಾಲಿಡಲಿದ್ದಾರೆ ಅಂತ ಅಭಿಮಾನಿಗಳು ಕಾಯ್ತಿರುವ ಹೊತ್ತಲ್ಲೇ Breakup ಬಿರುಗಾಳಿ ಎದ್ದಿದೆ. ಹಾಗಾದ್ರೆ ಈ ಜೋಡಿ ಪ್ರೀತಿಗೆ ಹುಳಿ ಹಿಂಡಿದ್ಯಾರು? ದಕ್ಷಿಣ ಭಾರತದಲ್ಲಿ ಹೆಸರು ಗಳಿಸಿ ಸದ್ಯ Bollywood ನಲ್ಲಿ ಬ್ಯುಸಿಯಾಗಿರುವ ನಟಿ ತಮನ್ನಾ ಬಗ್ಗೆ ಹೆಚ್ಚೇನೂ ಹೇಳ್ಬೇಕಾಗಿಲ್ಲ. ಸೌಂದರ್ಯದಿಂದಲೇ ಜನರ ಕಣ್ಮನ ಸೆಳೆದಿರುವ ಚೆಲುವೆ ಆಕೆ. ಕೆಜಿಎಫ್ ಚಿತ್ರದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಜೊತೆ ಮೈ ಚಳಿ ಬಿಟ್ಟು ಸೊಂಟ ಬಳುಕಿಸಿ ಕನ್ನಡಿಗರಿಗೆ ಹತ್ತಿರವಾದ ಸುಂದ್ರಿ. ಅದರಲ್ಲೂ ಸೂಪರ್ ಸ್ಟಾರ್ ರಜನಿಕಾಂತ್ ಜೊತೆ ಕಾವಾಲಯ್ಯ ಅಂತ ಕುಣಿದು ಕ್ರೇಜ್ ಸೃಷ್ಟಿಸಿದ್ದ ನಟಿ ಈಗ ಈ ಸುಂದರಿ Breakup ವಿಚಾರಕ್ಕೆ ಸಖತ್ ಸುದ್ದಿಯಾಗ್ತಿದ್ದಾರೆ. ಮೊದಮೊದಲು ತಮನ್ನಾ ವಿಜಯ್ ವರ್ಮಾ ಲವ್ ಅಲ್ಲಿ ಬಿದ್ದಿದ್ದಾರೆ ಅನ್ನೋ ಅನುಮಾನಕ್ಕೆ ಕಾರಣವಾಗಿದ್ದೇ ಇಬ್ಬರು ಒಟ್ಟೊಟ್ಟಿಗೆ ಕಾಣಿಸಿಕೊಂಡಿದ್ರಿಂದ. ಆರಂಭದಲ್ಲಿ ಇವರು ತಮ್ಮ ಸಂಬಂಧದ ಬಗ್ಗೆ ಮುಚ್ಚಿಟ್ಟಿದ್ರು. ನಂತರ ಇದನ್ನ ಓಪನ್ ಆಗಿ ಹೇಳಿಕೊಂಡ್ರು. ಲವ್ ಸುದ್ದಿ ನಿಜವಾಗ್ತಿದ್ದಂತೆ ಫ್ಯಾನ್ಸ್ ಮಾತ್ರ ಇಬ್ಬರ ಮದ್ವೆ ಕಣ್ತುಂಬಿಕೊಳ್ಳಲು ತುದಿಗಾಲಲ್ಲಿ ನಿಂತು ಕಾಯ್ತಿದ್ರು. ಹೀಗಿರುವಾಗ್ಲೇ Breakup ಬಗ್ಗೆ ಗುಸುಗುಸು ಶುರುವಾಗಿದೆ. ಅಂದಹಾಗೆ Breakup ಗುಸುಗುಸು ಶುರುವಾಗಿದ್ದೇ ತಮನ್ನಾ ನಡೆಯಿಂದ. ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಕೆಲ ಫೋಟೋಗಳನ್ನ ಡಿಲೀಟ್ ಮಾಡಿದ್ದಾರೆ. ಇದರ ಜೊತೆಗೆ ಸಂದರ್ಶನವೊಂದರಲ್ಲಿ ನಟಿ ಎರಡೆರಡು Breakup ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ನನ್ನ ಜೀವನದಲ್ಲಿ ಎರಡು Breakup ಆಗಿದ್ದು ಅದರಿಂದ ಸಾಕಷ್ಟು ಪಾಠಗಳನ್ನ ಕಲಿತಿದ್ದೇನೆ. ಮೊದಲನೆಯದು, ನಾನು ತುಂಬಾ ಚಿಕ್ಕವಳಾಗಿದ್ದೆ, ಜೀವನದಲ್ಲಿ ಸಾಧಿಸೋಕೆ ತುಂಬಾ ಇತ್ತು. ಹೀಗಾಗಿ ಆ ವ್ಯಕ್ತಿಗಾಗಿ ನನ್ನ ಆಸೆಗಳನ್ನ ತ್ಯಜಿಸೋದಕ್ಕೆ ಇಷ್ಟವಿರಲಿಲ್ಲ ಎಂದಿರುವ ನಟಿ ತಮನ್ನಾ ಇದೇ ಸಂದರ್ಭದಲ್ಲಿ ಮತ್ತೊಂದು ಪ್ರೀತಿಯ ಬಗ್ಗೆಯೂ ಮಾತನಾಡಿದ್ದಾರೆ. ಆತ ನನಗೆ ಸೂಕ್ತನಲ್ಲ ಅನಿಸಿತ್ತು, ನನಗೆ ಸುಳ್ಳು ಹೇಳುವುದರ ಜೊತೆ ಬದುಕಲು ಇಷ್ಟವಿಲ್ಲ ಎಂದಿದ್ದಾರೆ ತಮನ್ನಾ. ತಮನ್ನಾ ಈ ಮಾತು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ವಿಜಯ್ ವರ್ಮಾರಿಂದ ದೂರ ಆಗಿದ್ದಾರಾ ಅನ್ನೋ ಅನುಮಾನವೂ ಮೂಡಿದೆ.